ಚಿಕ್ಕಮಗಳೂರು ಜಿಲ್ಲೆಯ ಪಂಚನಹಳ್ಳಿಯಲ್ಲಿ ಒಂದು ಸಾವಿರ ಒಂಬೈನೂರ ಎಪ್ಪತ್ಮೂರರ ಜನವರಿ ಏಳರಂದು ಹುಟ್ಟಿದ ಅಪರ್ಣ ಬೆಳೆದಿದ್ದು ಬೆಂಗಳೂರಿನ ಮಲ್ಲೇಶ್ವರದಲ್ಲಿಯೇ. ಮಲ್ಲೇಶ್ವರದಲ್ಲಿ ತಮ್ಮ ಬಾಲ್ಯವನ್ನು ಕಳೆದ ಅಪರ್ಣ ಆ ನಂತರ ಕುಮಾರ ಪಾರ್ಕ್ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದರು. ಆ ನಂತರ ಎಂಎಸ್ ಕಾಲೇಜಿನಲ್ಲಿ ಶಿಕ್ಷಣವನ್ನು ಪಡೆದರು. ಇನ್ನು ನಿಮಗೆ ಗೊತ್ತಿರಲಿ, ಆ ಕಾಲದಲ್ಲಿ ಅಪರ್ಣ ಅವರ ಕೆಎಸ್ ನಾರಾಯಣ ಸ್ವಾಮಿ ಸಿನಿಮಾ ಪತ್ರಕರ್ತರಾಗಿದ್ದರು. ವಿಶೇಷ ಅಂದರೆ ಕನ್ನಡ ಚಿತ್ರರಂಗದ ಭಾವಶಿಲ್ಪಿ, ಕನ್ನಡದ ಕೀರ್ತಿಯನ್ನು ರಾಷ್ಟ್ರಮಟ್ಟಕ್ಕೆ ಕೊಂಡೊಯ್ದ ಪುಟ್ಟಣ್ಣ ಕಣಗಾಲ್ ಖುದ್ದು ನಾರಾಯಣಸ್ವಾಮಿ ಅವರ ಬಳಿ ಬಂದು ಅಪರ್ಣಾಗೆ ನಾಯಕಿಯ ಪಾತ್ರ ನೀಡುವುದಾಗಿ ಹೇಳಿದ್ದರಂತೆ. ಹೀಗೆ ಕಾಲೇಜ್ ಕ್ಯಾಂಪಸ್ನಿಂದ ಸೀದಾ ಚಿತ್ರರಂಗಕ್ಕೆ ಬಂದ ಅಪರ್ಣ ಮಸಣದ ಹೂವು ಚಿತ್ರದ ಮೂಲಕ ಎಲ್ಲರ ಮನಗೆದ್ದರು. ಆ ನಂತರ ರಾಮ, ನಮ್ಮೂರ ರಾಜ, ಸಾಹಸವೀರ, ಮಾತೃವಾತ್ಸಲ್ಯ, ಒಲವಿನ ಆಸರೆ, ಇನ್ಸ್ಪೆಕ್ಟರ್ ವಿಕ್ರಮ್, ಒಂದಾಗಿ ಬಾಳು, ಡಾಕ್ಟರ್ ಕೃಷ್ಣ, ಒಂಟಿ ಸಲಗ, ಚಕ್ರವರ್ತಿ ಹೀಗೆ ಒಂದು ಹತ್ತು ಸಿನಿಮಾ ಮಾಡಿದರು. ಅಪರ್ಣ ಮನಸ್ಸು ಮಾಡಿದ್ದರೆ ಚಿತ್ರರಂಗದಲ್ಲಿಯೇ ಮುಂದುವರೆಯಬಹುದಿತ್ತು. ಆ ಅವಕಾಶವೂ ಇತ್ತು. ಆದರೆ ಅಪರ್ಣ ಅವರಿಗೆ ಮರ ಸುತ್ತುವ ಪಾತ್ರ ಮಾಡಲು ಮನಸ್ಸಿರಲಿಲ್ಲ. ಹೆಸರಿಗೆ ಮಾತ್ರ ನಾಯಕಿಯಾಗುವ ಕನಸು ಇರಲಿಲ್ಲ. ಹೀಗಾಗಿ ಚಿತ್ರದಲ್ಲಿ ಅದೆಲ್ಲೋ ದೂರ ನಿಂತು ಕಾಲಹರಣ ಮಾಡುವುದಕ್ಕಿಂತ ಬೇರೆ ಕೆಲಸ ಮಾಡುವುದು ಉತ್ತಮ ಎಂಬ ತೀರ್ಮಾನ ಮಾಡಿದ ಅಪರ್ಣ ಆ ನಂತರ ಯಾರ ಬಳಿಯೂ ಅವಕಾಶ ಕೇಳಿಕೊಂಡು ಹೋಗಲಿಲ್ಲ. ಬದಲಿಗೆ ಕಿರುತೆರೆಯತ್ತ ಮುಖ ಮಾಡಿದರು. ಈ ವಿಚಾರಗಳನ್ನು ಖುದ್ದು ಅಪರ್ಣ ಸಂದರ್ಶನವೊಂದರಲ್ಲಿ ಈ ಹಿಂದೆ ಹೇಳಿದ್ದರು. ನಾನು ನನ್ನ ಕೆಲಸ ಮಾಡಿದೆ, ಯಾವ ವಿಷಯಕ್ಕೂ ನಾನು ಯಾರಿಗೂ ಏನೂ ಕೇಳಲಿಲ್ಲ, ನಾನು ಎಲ್ಲಿಯೂ ಅವಕಾಶ ಕೇಳಲಿಲ್ಲ. ಒಂದು ವೇಳೆ ಅವಕಾಶ ಕೊಟ್ಟಾಗ ನನಗೆ ಏನು ಕೆಲಸ ಕೊಟ್ಟಿದ್ದಾರೋ ಅದನ್ನು ನಾನು ಮಾಡಬೇಕು. ನನಗೆ ಡ್ಯಾನ್ಸ್ ಕೂಡ ಬರಲಿಲ್ಲ, ಅದೃಷ್ಟವಶಾತ್ ನನಗೆ ನಿರೂಪಣೆಯ ಅವಕಾಶ ಸಿಕ್ಕಿತು ಎಂದು ಅಪರ್ಣ ತಮ್ಮ ಬದುಕಿನ ಪುಟಗಳನ್ನು ತಿರುವಿ ಹಾಕಿದ್ದರು. ಹೀಗೆ ಕನ್ನಡ ಚಿತ್ರರಂಗದಿಂದ ಅಂತರ ಕಾಪಾಡಿಕೊಂಡ ಅಪರ್ಣ ಆ ನಂತರ ನಿರೂಪಣೆಗೆ ಹೆಚ್ಚಿನ ಆದ್ಯತೆ ನೀಡಿದರು. ತೊಂಬತ್ತರ ದಶಕದಲ್ಲಿ ಚಂದನ ವಾಹಿನಿಯಲ್ಲಿ ಮೂಡಿಬಂದ ಹಲವು ಕಾರ್ಯಕ್ರಮಗಳ ನಿರೂಪಣೆ ಮಾಡಿದ ನಂತರ ಭಾರತ ಸರ್ಕಾರದ ವಿವಿಧ ಭಾರತಿಯಲ್ಲಿ ರೇಡಿಯೋ ಜಾಕಿಯಾಗಿ ಕೂಡ ಕಾರ್ಯನಿರ್ವಹಿಸಿದ್ದರು. ಅಪರ್ಣ ಅವರ ಖ್ಯಾತಿ ಎಷ್ಟಿತ್ತು ಅಂದರೆ ರಾಜಕೀಯ, ಧಾರ್ಮಿಕ, ಸಾಹಿತ್ಯಿಕ, ಪುಸ್ತಕ ಬಿಡುಗಡೆ, ಭಾವಗೀತೆಗಳ ಯಾವುದೇ ಕಾರ್ಯಕ್ರಮ ಇರಲಿ ಅಲ್ಲಿ ಅಪರ್ಣ ಇರಲೇಬೇಕು ಎನ್ನುವ ಮಾತು ಜನಜನಿತ ಆಗಿತ್ತು. ಇನ್ನು ಒಂದು ಸಾವಿರ ಒಂಬೈನೂರ ತೊಂಬತ್ತೆಂಟರಲ್ಲಿ ನಡೆದ ದೀಪಾವಳಿ ಕಾರ್ಯಕ್ರಮವೊಂದನ್ನು ಸತತ ಎಂಟು ಗಂಟೆಗಳ ನಿರೂಪಣೆ ಮಾಡಿ ದಾಖಲೆಯನ್ನು ಬರೆದಿದ್ದರು ಅಪರ್ಣ. ಇಂಥ ಅಪರ್ಣ ಈಗ ಬಾಳ ನಿರೂಪಣೆಯನ್ನು ಮುಗಿಸಿದ್ದಾರೆ. ನಮ್ಮನ್ನೆಲ್ಲ ದುಃಖದ ಕಡಲಲ್ಲಿ ಮುಳುಗಿಸಿ ನಿರ್ಗಮಿಸಿದ್ದಾರೆ.
ಮೇಡಮ್, ಹೆಂಗಿದೆ ನಮ್ ಹೊಸ ಹೇರ್ ಸ್ಟೈಲ್?
ಅಯ್ಯೋ, ನೀನ್ ಬಿಡು ತಾಯಿ, ಸ್ವೀಟ್ ಸಿಕ್ಸ್ಟೀನ್ ಅಮ್ಮ.
ವಯಸ್ಸು ಹದಿನಾರು, ಮನಸ್ಸು ಹುಚ್ಚುಕೋಡಿ.
ಹುಚ್ಚುಕೋಡಿ ಮನಸ್ಸು, ಅದು ಹದಿನಾರರ ವಯಸ್ಸು. ಮಾತು ಮಾತಿಗೆ ನಗು, ಮರುಗಳಿಗೆ ಮೌನ, ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ.
ನಿನ್ನ
ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ,
ನಗೆಯ
ಕಂದ ಮೋಡಿಯಲ್ಲಿ ನಲಿಯಿತೆನ್ನ ಜೀವ.
ನಿನ್ನ ತುಂಟ ಹೂನಗೆ ಅಂತ, ನಂದು ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ. ಆದ್ರೂ ಈ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ.
ಒಂದು ಮುಂಜಾವಿನಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಜೊತೆ ಹಿಡಿದು ಸುರಿಯುತ್ತಿತ್ತು. ಅದಕ್ಕೆ ಹಿಮ್ಮೇಳವನೇ ಸೂಸಿ ಬಹ ಸುಳಿಗಾಳಿ, ತೆಂಗು ಗರಿಗಳ ನಡುವೆ ನುಸುಳುತ್ತಿತ್ತು.
ಇದು ಕೇವಲ ಆರಂಭವಷ್ಟೇ, ಇದೊಂದು ದೀರ್ಘ ಪ್ರಯಾಣವಾಗಬೇಕು. ಆ ದೀರ್ಘ ಪ್ರಯಾಣದಲ್ಲಿ ನಾವು ಹಿಂದಿರುಗಿ ನೋಡಿ ಮರೆತದ್ದನ್ನ ಅಥವಾ ಗಳಿಸಿಕೊಳ್ಳದೆ ಇದ್ದದ್ದನ್ನ ಮತ್ತೆ ಮರುಗಳಿಸಿಕೊಳ್ಳುವ ಹಾಗೆ ಆಗಬೇಕು. ಅಂಥದೊಂದು ಆಶಯವನ್ನ ತಮ್ಮ ದಿಕ್ಸೂಚಿ ನುಡಿಗಳಲ್ಲಿ ನಮಗಾಗಿ ನೀಡಿದ್ದಾರೆ ಡಾಕ್ಟರ್ ರಾಮಕೃಷ್ಣ ಶರ್ಮಾ. ಅವರ ನುಡಿಗಳನ್ನ ಆಲಿಸ್ತಿದ್ದಾಗ ನಮಗೆ ಅನಿಸಿದ್ದಷ್ಟೇ, ಈ ಗಡಿಯಾರ ಸದ್ಯಕ್ಕೆ ನಮ್ಮೆಲ್ಲರ ಪಾಲಿಗೆ ಖಳನಾಯಕ ಆಗಿದೆ ಅನ್ನೋದು.
ಕೇರಳ ಶೈಲಿ ಪಾಕ ಆಗ್ಬೇಕಂತಿಲ್ಲ, ಕೇರಳ ಶೈಲಿ ಪಾಕ ಆಗ್ಬೇಕಂದ್ರೆ
ನಮಸ್ಕಾರ, ನಾನು ಅಪರ್ಣ.
ನಮಸ್ಕಾರ, ನಾನು nagraj vastare.
ಬೇಂದ್ರೆಯವರ ಏಲಾ ಗೀತೆಯನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ.
ಏಲಾವನ ಲವರೀಬನ ಲವಂಗಬನಗಳಲ್ಲಿ,
ನಾಗಲತಾ ಸಂಕುಲ ಬನವಾಸಿಯ ಜನಗಳಲ್ಲಿ,
ಲೀಲಾಂದೋಲಿತ ಲೋ ದೋಲಾಲಲನಾಮಣಿಗಳಲ್ಲಿ,
ಏಲಾಪದ ಲೀಲಾಪದ ಆಲಾಪದ ಸರಣಿ,
ಸಖ ಸಖಿಯರ ಮೇಳಾಪದ ತೆರೆದಿದೆ ಎದೆ ಭರಣಿ,
ಆಲಿಸುತ್ತಿವೆ ಮಾಲಿಸುತ್ತಿವೆ ಹರಿಣದ ಜೊತೆ ಹರಿಣಿ,
ಯಾಳದ ಜತೆ ಏಳೆಯ ಗತಿ ಏಳೇಳೇಳೆಂದು,
ಎಬ್ಬಿಸಿ ಮಬ್ಬನು ಚದುರಿಸಿ ಬಾಳ್ ಬಾಳೆಂದು,
ತಂತಿಯ ತಾಳಕ್ಕೆ ಮಿಡಿದರೆ ಎಲ್ಲಾಯಿತು ಒಂದು,
ಏಳೆಯ ಬಸಿರೊಳು ಮಲಗಿದ ಯಾವುದೋ ಗತಿಚಿತ್ರ,
ದನಿ ಪಡೆದಿತು ತಿಳಿದೆದ್ದಿತು ಕಣ್ಬಡೆದು ವಿಚಿತ್ರ.
ಆ ಕ್ಷಣವನ್ನು ಈ ಕ್ಷಣವನ್ನು ಮಾಡಿತು ಸುಪವಿತ್ರ. ಆ ಕ್ಷಣವನ್ನು ಈ ಕ್ಷಣವನ್ನು ಮಾಡಿತು ಸುಪವಿತ್ರ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಫೇಸ್ಬುಕ್ನಲ್ಲಿ ಈಗೆಲ್ಲ ಕವನ ವಾಚನದ ಸರಣಿ. ಮಿತ್ರ ಬಾಲು ಅವರು ಒಂದು ಕವನವನ್ನು ವಾಚನ ಮಾಡುವಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾನು nagraj vastare ಅವರ ಬಿಯಾಂಡ್ ಝೀ ಪುಸ್ತಕದಿಂದ ಆಯ್ದಂಥ ಒಂದು ಕವನವನ್ನು ಓದ್ತಾ ಇದ್ದೀನಿ. ಇದು ಬಾಬ್ ಡಿಲನ್ ಅವರ ಮಾಸ್ಟರ್ಸ್ ಆಫ್ ವಾರ್ನ ಕನ್ನಡ ರೂಪಾಂತರ, ಯುದ್ಧದ ಸರದಾರರು. ಇದರಲ್ಲಿನ ಕೆಲವು ಸಾಲುಗಳಂತೂ ಇವತ್ತಿನ ಪರಿಸ್ಥಿತಿಗೆ ತುಂಬ ತುಂಬ ಅನ್ವರ್ಥ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಕೆಲವೇ ಕೆಲವು ಸಾಲುಗಳನ್ನು ಓದುವ ಪ್ರಯತ್ನ. ಯಾವುದೋ ಕೈವಾಡ ಗೂಢ ಪವಾಡವೆಂಬಂತೆ ನಡೆಸುತ್ತಿದೆ ಮಸಲತ್ತು ನಮ್ಮ ನಡುವೆ. ಯಾರದೋ ದಾಳಕ್ಕೆ ಬೇಕಾದ ಗರಬಿದ್ದ ಕಾಯಂತೆ ಜರುಗುತ್ತಿದೆ ಜಗತ್ತು ಎಡೆಗೊಡದೆಯೇ. ಏನೆಲ್ಲ ಆಡಿದರೂ ಹುಸಿ ಹುಸಿಯೇ ಗುಣಮಟ್ಟದ ಬಾಳೆಂದು ಪದೇ ಪದೇ ಆಮಿಷ. ಹ್ಮ್ ಗುಣ ಮುಟ್ಟದಾಯಿತೇನು. ನೀವು ಬರುವಾಗಲೆಂತಿತ್ತು ಜಗವು, ಈಗಲೆಂತಿದೆ ಹೇಳಿ. ಬೀಗುವುದು ಬಿಡುಗಡೆ ದಿಟದಿ ಬೋನಿನೊಳಗಿನ ಇಲಿತಾನೆ ನಾವು. ಧರಿಸಲಿಕ್ಕಿರುವ ಬಸಿರು ಮುಂದೆ ಇರಿಸಲಿಕ್ಕಿರುವ ಹೆಸರು ಆಗುವುದೇ ಬೇಡ. ಅವಕೇತಕ್ಕೆ ಭಯದ ಪಾಡು ಆಗಲಿದ್ದರೆ ಹಾಗೆ ನಿಜಕ್ಕೂ ಆಗಿ ಬರಲೊಬ್ಬ ಅಥವಾ ಒಬ್ಬಾಕೆ ಇವರನ್ನು ನಿಶಸ್ತ್ರ ಕೆಡುವುವವರು. ಇವರ ಸಾವಿನ ಬಳಿಕ ಇಂಥವರ ಆತ್ಮಗಳು ಮರಳಿ ಉದಿಸದಂತೆ ನಿಸ್ಸಂದೇಹ ಕಾದು ಜಯಿಸುವವರು. ಇವರ ಸಾವಿನ ಬಳಿಕ ಇಂಥವರ ಆತ್ಮಗಳು ಮರಳಿ ಉದಿಸದಂತೆ ನಿಸ್ಸಂದೇಹ ಕಾದು ಜಯಿಸುವವರು. ನಮಸ್ಕಾರ.
ಅಪರ್ಣ ಮೇಡಮ್ ನೋಡಿಲ್ವಾ ಟಿವಿಲೆಲ್ಲ? ಹಾ.
ಅದ್ಭುತವಾದ ಸೊಪ್ಪನ್ನ ಸ್ವಾಮಿ ಡಿ ಎಕ್ಸ್ ಎದುರುಗಡೆ ಮಾಡ್ತಾ ಕೂತಿದ್ದಾರೆ. ನೋಡಕ್ ಎಷ್ಟು ಮುದ್ದಾಗಿ ಲಕ್ಷಣವಾಗಿದ್ದಾರೆ ಅಂದ್ರೆ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ. ಇವರೇ ಇಷ್ಟು ಚೆನ್ನ, ಇವ್ರು ಮಾಡ್ತಿರೋ ಸೊಪ್ಪನ್ನ ಅಂದ್ರೆ ಇವ್ರ ಹಾಡು ಅದು ಎಷ್ಟು ಚಂದವಾಗಿದೆ. ಮಾತ್ರವಲ್ಲ, ಸಾಹಿತ್ಯ ಎಷ್ಟು ಅರ್ಥಗರ್ಭಿತವಾಗಿದೆ. ನಮ್ಮ ಜನಪದ ಸಂಪತ್ತು ಎಲ್ಲಿದೆ, ಎಲ್ಲಿ ಅಡಗಿದೆ, ಈ ಮಣ್ಣಿನ ಸತ್ವ ಎಲ್ಲಿದೆ ಅಂದ್ರೆ ಇಂಥವರ ಧ್ವನಿಯಲ್ಲಿದೆ ಅನ್ನೋದನ್ನ ಮತ್ತೊಮ್ಮೆ ಇವರು ಸಾಬೀತುಪಡಿಸಿದ್ದಾರೆ.
ಈಗ ನಾನು ಅವ್ರ ಜೊತೆ ಹಾಡ್ತೀನಿ ಅಂತ ನಂಗೆ ಹೇಳ್ಕೊಡಿ, ಪರವಾಗಿಲ್ಲ, ನೀವ್ ಹೇಳ್ಕೊಡಿ, ನಾನು ಹಾಡ್ತೀನಿ.
ಓದು ಬರಹ ಬೇಕಾಗಿಲ್ಲ, ಹೃದಯದಿಂದ, ಮಣ್ಣಿನಿಂದ, ಬೇರಿನಿಂದ ಬಂದಿರೋದು.
ನೀವ್ ಹಾಡಿ, ನಾನು ಹಾಡ್ತೀನಿ ನಿಮ್ ಜೊತೆ. ಹಾಡಿ ಹಾಡಿ ಹಾಡಿ, ನೀವು ಹೇಳಿ.
ಹಾ, ಅದೇ ಹಾಡು.
ಇದೇ ಹಾಡಾಡ್ಬೇಕಾ?
ಹಾ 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 ಹಾಡಿ.
ಹುಟ್ಟಿಕೊಂಡಲ ಮನೆ ಬಿಟ್ಟೊರಟೆ ಇದು ಖಾಲಿ ಮನೆ.
ಹುಟ್ಟಿದ್ದೊಂದನೆ ಅರಮನೆ,
ಹುಟ್ಟಿಕೊಂಡಲ ಮನೆ
ಹುಟ್ಟಿದ್ದೊಂದು ಹೊಲ ಮನೆ,
ಬಿಟ್ಟೊರಟೆ ಇದು ಖಾಲಿ ಮನೆ.
ಬಿಟ್ಟೋರತೆ ಇದು ಖಾಲಿ ಮನೆ.
ನಾವಿರೋ ತನಕ ಇದು ನಮ್ಮ ಮನೆ,
ನಾವಿರೋ ತನಕ ಇದು ನಮ್ಮ ಮನೆ,
ನಾವು ಸತ್ತ ಮೇಲೆ ಸುಡುಗಾಡು ಮನೆ.
ನಾವು ಸತ್ತ ಸುಡುಗಾಡು ಮನೆ.
ಒಂಬತ್ತು ಬಾಗಿಲು ಮುಚ್ಚಿ ಒಂಟೆ ತಂದೋಗುವಾಗ,
ಒಂಟೆ ತಂದೋಗುವಾಗ
ಒಂಬತ್ತು ಬಾಗಿಲು ಮುಚ್ಚಿ ಒಂಟೆ ತಂದೋಗುವಾಗ, ಯಾರ ಮನೆ ಇದು ಯಾವ ಮನೆ?
ಯಾರ ಮನೆ ಇದು ಯಾವ ಮನೆ,
ನಾವಿರೋ ತನಕ ಇದು ನಮ್ಮ ಮನೆ.
ನಾವಿರೋ ತನಕ ಇದು ನಮ್ಮ ಮನೆ.
ಮನೆ ಮನೆ ಇದು ಯಾರ ಮನೆ?
ಮನೆ ಮನೆ ಇದು ಯಾರ ಮನೆ,
ನಾವಿರೋ ತನಕ ಇದು ನಮ್ಮ ಮನೆ.
ನಾವಿರೋ ತನಕ ಇದು ನಮ್ಮ ಮನೆ.
ಒಂಬತ್ತು ಬಾಗಿಲು ಮುಚ್ಚಿ ಒಂಟೆ ತಂದೋಗುವಾಗ ತಂದು ಅರೆಸೆದಂತ ಬಾರಿ.
ಆಗ ಬಾರಿ ಮನೆ. ನಿಮ್ಮ ಹೆಸರು? ಲಕ್ಷ್ಮಮ್ಮ. ಒಂಬತ್ತು Lakshmamma. Thank you, thank you, thank you, thank you, thank you.